ನಾಳೆ ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರಿ ಸಪ್ತಾಹದ ಮೂರನೇ ದಿವಸ ಸಹಕಾರ ಸಂಸ್ಥೆಗಳ ಮೂಲಕ ಗ್ರಾಮೀಣ ಅಭಿವೃದ್ಧಿಯನ್ನು ಬಲಪಡಿಸುವುದು ಎಂಬ ವಿಷಯ. ನಾಳಿನ ದಿವಸ ಸಂಪೂರ್ಣ ಮಂಗಳೂರು ಸಹಕಾರ ಕ್ಷೇತ್ರದ ಒಂದು ಸಹಕಾರ ಸಪ್ತಾಹದ ದಿವಸ ಆಗಿ ಮೂಡಿ ಬರುವ ರೀತಿಯಲ್ಲಿ ಮಾಡ್ತಾ ಇದ್ದೇವೆ. ನಾಳೆ ಸಹಕಾರಿಗಳ ಒಂದು ಮೆರವಣಿಗೆ, ಜಾಥಾ ಹೇಳೋದು, ಜಾಥಾ ಹೇಳಿದರೆ ನಡ್ಕೊಂಡು ಬರೋದು ಮಾತ್ರ ಅಲ್ಲ, ವಿವಿಧ ರಂಗದ ಈಗ ಹಾಲಿನ ಸೊಸೈಟಿ ಅವರ ಸೊಸೈಟಿಯ ಬಗ್ಗೆ ಒಂದು ಟ್ಯಾಬ್ಲೋ ಮಾಡ್ತಾರೆ. ಅದೇ ರೀತಿ ಎಲ್ಲ ಕ್ಷೇತ್ರದವರು ಅವರವರ ಟ್ಯಾಬ್ಲೋವನ್ನು ಮಾಡ್ತಾರೆ. ಮತ್ತು ಸಾಂಸ್ಕೃತಿಕ ರಂಗದ ಎಲ್ಲ ರಾಜ್ಯದ ಎಲ್ಲ ಕಲಾವಿದರನ್ನು ಕರೆಸಿ ಆ ಮೆರವಣಿಗೆಯಲ್ಲಿ ಭಾಗವಹಿಸುವಂಥ ಅವಕಾಶವನ್ನು ಅವರಿಗೆ ಕಲ್ಪಿಸಿದ್ದೇವೆ. ಕಳೆದ ಸಲದಿಂದ ನಾವು ಎರಡು ಪ್ರಾಥಮಿಕ ಸಹಕಾರಿ ಸಂಘಗಳನ್ನು ಮತ್ತು ಒಂದು ಕ್ರೆಡಿಟ್ ಸೊಸೈಟಿಗೆ ಮಾ ಸಹಕಾರ ಮಾಣಿಕ್ಯ ಅನ್ನುವಂಥ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಇದು ಎಲ್ಲಿಯೂ ದೇಶದಲ್ಲಿ ಎಲ್ಲಿ ಕೊಡುವುದಿಲ್ಲ, ರಾಜ್ಯದಲ್ಲಿ ಸಹಕಾರಿ ರತ್ನ ಕೊಡ್ತಾರೆ, ನಾವು ಮಾಣಿಕ್ಯವನ್ನೇ ಕೊಡ್ತಾ ಇದ್ದೇವೆ. ಮಾಣಿಕ್ಯದವರಿಗೆ ಐದು ಗ್ರಾಮ್ ಬಂಗಾರವನ್ನು ಸಹ ನಾವು ನೀಡ್ತಾ ಇದ್ದೇವೆ. ಲೇಪನ ಮಾಡಿ ಕೊಡುವುದಿಲ್ಲ, ನಾವು ನಗದಾಗಿ ಐದು ಗ್ರಾಮ್ ಬಂಗಾರವನ್ನೇ ಕೊಡ್ತೇವೆ. ಯಾಕೆ ಇದನ್ನು ಕೊಡ್ತೇವೆ ಹೇಳಿದರೆ, ಎಲ್ಲರೂ ಆ ಮಾಣಿಕ್ಯ ಪಡೆಯುವ ಉದ್ದೇಶದಿಂದ ಆದರೂ ಒಳ್ಳೆಯ ಕೆಲಸ ಮಾಡಬೇಕು, ಜನರ ಪರವಾದಂಥ ಕಾರ್ಯಗಳನ್ನು ಮಾಡಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಸಹಕಾರಿ ಮಾಣಿಕ್ಯ ಮತ್ತು ನಾಳಿನ ದಿವಸ ಗೌರವಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ನಾಳೆ ಎರಡು ಕೆ ಎಮ್ ಎಫ್ನ ಎರಡು ಉತ್ಪನ್ನಗಳು ಬಿಡುಗಡೆ ಮಾಡ್ತಾರೆ. ಒಂದು ಸ್ವೀಟ್ ಮತ್ತು ಪೇರಳೆ ಜ್ಯೂಸ್ ಲಸ್ಸಿ. ಅದು ನನ್ನ ಇವತ್ತು ನೋಡಿದೆ, ಹತ್ತು ರೂಪಾಯಿಗೆ ಒಂದು ಸ್ವೀಟಿಗೆ ಎಲ್ಲಿಯೂ ಸಿಕ್ಕುವುದಿಲ್ಲ, ಇವರು ಮಾಡ್ತಾ ಇದ್ದಾರೆ. ಹದಿನೈದು ರೂಪಾಯಿಗೆ ಒಂದು ಲಸ್ಸಿ ಎಲ್ಲಿಯೂ ಸಿಕ್ಕುವುದಿಲ್ಲ, ಇವರು ಹದಿನೈದು ರೂಪಾಯಿಗೆ ಲಸ್ಸಿ ಮಾರಾಟ ಮಾಡ್ತಾರೆ ಹೇಳಿದರೆ ಅವರನ್ನು ಅಪ್ರಿಷಿಯೇಟ್ ಮಾಡಬೇಕು. ಅಂದರೆ ಜನಪರವಾಗಿ ನಾವು ಕೆಲಸ ಮಾಡ್ತೇವೆ ಅನ್ನೋದಕ್ಕೆ ಇದೆಲ್ಲ ಉದಾಹರಣೆ. ಮತ್ತು ಟೈಮಿಗೆ ಸರಿಯಾಗಿ ಶುರು ಮಾಡ್ತೇವೆ. ಬಂದಂಥ ಎಲ್ಲ ನಮ್ಮ ಅತಿಥಿಗಳಿಗಿರ್ಬೋದು, ಗ್ರಾಹಕರಿಗಿರ್ಬೋದು, ಇಲ್ಲಿರುವವರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಬೆಳಗಿನ ತಿಂಡಿ ಕೊಡ್ತೇವೆ, ಮಧ್ಯಾಹ್ನ ಊಟ ಕೊಡ್ತೇವೆ, ಅವರನ್ನು ಮನೆಗೆ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಮತ್ತು ಇಲ್ಲೇ ಒಂದು ವಿಶೇಷತೆ ಹೇಳಿದರೆ, ಎಲ್ಲ ಸಹಕಾರಿ ಸಂಸ್ಥೆಗಳು ಒಟ್ಟಾಗಿ ನಾಳೆನ ಒಂದು ಸಹಕಾರಿ ಸಪ್ತಾಹವನ್ನು ಆಚರಿಸ್ತೇವೆ. ಅದರಲ್ಲಿ ಸೌಹಾರ್ದ ಇರ್ಬೋದು, ಇನ್ನೊಂದು ಇರ್ಬೋದು, ಯಾವುದೂ ಬಾಕಿ ಇಲ್ಲ, ಎಲ್ಲರನ್ನೂ ಗೌರವಿಸ್ತೇವೆ. ಇದು ರಾಜ್ಯದಲ್ಲೇ ನಡೆಯುವ ಅತ್ಯಂತ ಅರ್ಥಪೂರ್ಣವಾದ ಕಾರ್ಯಕ್ರಮ ಇಲ್ಲಿ ಮೂಡಿ ಬರ್ತದೆ ಮಂಗಳೂರಿನಲ್ಲಿ ಅಂತ ಹೇಳಲಿಕ್ಕೆ ನಮಗೆ ಸಂತೋಷ ಆಗ್ತದೆ.